ಚಂದ್ರು, ಏ ಶ್ರೀಕಾಂತ, ಏ ಗಂಗಾ, ಓಹೋ, ಕೆಲಸಕ್ಕೆ ಹೋದವರು ಇನ್ನೂ ಬಂದಿಲ್ಲ ಅಂತ ಕಾಣುತ್ತೆ. ಅಯ್ಯೋ ದೇವರೇ, ಆದ್ರೆ ನನಗೆ ಬಂದಂತ ಕಷ್ಟ ಪರಿಸ್ಥಿತಿ ಯಾರಿಗೂ ಬರಬಾರದಪ್ಪ.
ಮಾವ,
ಕಪಟ ಸಾಹುಕಾರರ ಸಾಲಕ್ಕಾಗಿ ಇದ್ದ ಹೊಲವನ್ನೇ ಕಸಿದುಕೊಂಡ. ಸಾಕಷ್ಟು ಕಲಿತ ನನ್ನ ತಮ್ಮ ಎಂದು ಕೂಲಿ ಕೆಲಸಕ್ಕೆ ಹೋಗಿದ್ದಾನಂದರೆ ಅಯ್ಯೋ ಇದೆಯೇ.
ಮಾವ, ಏನು ಚಿಂತೆಯನ್ನು ಮಾಡುತ್ತೀರಿ ಮಾವ? ಬಾ ಮಾವ, ಮಾವ ಒಳಗೆ.
ಏನಿಲ್ಲಪ್ಪ, ಹೋಗಿ ಕೈ ಕೆಲ್ಮಕ್ಕ ತೊಳೆದುಕೊಡ್ರಿ. ಗಂಗಾ, ಗಂಗಾ, ಅವರಿಗೆ ಸ್ವಲ್ಪ ಚಾ ಮಾಡಿ ಕೊಡೋಗಮ್ಮ ಇವರಿಗೆ. ಚಂದ್ರು, ಬಾರಪ್ಪ ಇಲ್ಲಿ. ತಮ್ಮ, ನಿನ್ನ ಕೈ ತುಂಬ್ತಿ ರಕ್ತ ಬರ್ತಿದೆಯಲ್ಲಪ್ಪ. ಅಯ್ಯೋ ಇದೆಯೇ. ತಮ್ಮ,
ಕಾಲ್ಗಳ ಕಾಲ್ ಪ್ಯಾಂಟ್ ಶರ್ಟ್ ಹಾಕಿಬಿಡ್ಬೇಕು
ನೀನು ತಮ್ಮ ಚಂದ್ರು, ಪ್ಯಾಂಟ್ ಶರ್ಟ್ ಹಾಕಿಕೊಂಡು ಕುರ್ಚಿಯ ಮೇಲೆ ಹಾಯಾಗಿ ಕೆಲಸ ಮಾಡಬೇಕಾದವನು ಎಂದು ಕೈಯಲ್ಲಿ ಗುದ್ದಲು ಹಿಡಿದು ಕೆಲಸಕ್ಕೆ ಹೋಗ್ಯಾನಂದರೆ ಅಯ್ಯೋ ಇದೆಯೇ.
ಅಣ್ಣ.
ತಮ್ಮ ಚಂದ್ರು, ನನ್ನನ್ನು ಕ್ಷಮಿಸಿ ಬಿಡಪ್ಪ. ತಮ್ಮ ಚಂದ್ರು, ನೀನು ನನ್ನ ಕ್ಷಮಿಸಿ ಬಿಡಲ್ಲ.
ಅಣ್ಣ,
ಮಾವ,
ಎಂತ ತಪ್ಪು ಮಾಡುತ್ತಿರುವೆ ಅಣ್ಣ, ಎಂತ ತಪ್ಪು ಮಾಡುತ್ತಿರುವೆ ಅಣ್ಣ. ನನ್ನ ಕಾಲ್ ಹಿಡಿದು ನನ್ನನ್ನು ಯಾವ ನರಕಕ್ಕೆ ತಳ್ಳುತ್ತಿರುವೆ ಅಣ್ಣ, ನನ್ನನ್ನು ಯಾವ ನರಕಕ್ಕೆ ತಳ್ಳುತ್ತಿರುವೆ.
ನೌಕರಿ ಎಂಬುದು ನಮ್ಮ ಹಣೆ ಬರದಲ್ಲಿ ಬರೆಯದಿದ್ದರೆ ಯಾರೇನು ಮಾಡಲು ಸಾಧ್ಯ ಅಣ್ಣ? ಪ್ರಾಮಾಣಿಕ ಪ್ರಯತ್ನ ಮಾಡೋದು ನಮ್ಮ ಕೆಲಸ, ಫಲ ನೀಡೋದು ಆ ಪರಮಾತ್ಮನ ಕೆಲಸ. ಇದಕ್ಕಾರು ಕಾರಣರಲ್ಲಣ್ಣ, ಇದಕ್ಕಾರು ಕಾರಣರಲ್ಲ.
ಮಾವ ಮಾವ, ನಿನ್ನ ಸಾಲ ತೀರುವವರೆಗೂ ನಮ್ಮ ಆಸ್ತಿಯನ್ನು ಆ ನರವ್ಯಾಘ್ರರಿಗೆ ಬರೆದು ಕೊಟ್ಟರೆ ಏನಾಯಿತು? ನಾವಿಬ್ಬರು ಮಾವ ಅಳಿಯ ಇಬ್ಬರು ದುಡಿದು ಅವನ ಆ ಕಟಕನ ಸಾಲವನ್ನು ತೀರಿಸಿ ನಮ್ಮ ಆಸ್ತಿಯನ್ನು ಬಿಡಿಸಿಕೊಂಡರಾಯಿತು.
ಅಣ್ಣ,
ಅದಕ್ಕೆ ಏಕೆ ಚಿಂತೆ ಮಾಡುತ್ತಿರುವಿ?
ಅಣ್ಣ, ಸತ್ಯ ಧರ್ಮದಿಂದ ನಾವಿದ್ದರೆ ಆ ಸತ್ಯದ ಪ್ರತಿಫಲ ಒಂದಿಲ್ಲ ಒಂದು ದಿನ ನಮಗೆ ದೊರೆಯದೇ ಇರಲಾರದಣ್ಣ, ಇರಲಾರದು.
ಚಂದ್ರು ಮತ್ತು ಗಂಗನ ಮದುವೆ ಮಾಡಬೇಕಂತ ಈ ವರ್ಷ ಸಾಕಷ್ಟು ಆಸೆ ಇತ್ತು. ಆದರೆ ಏನು ಮಾಡುವುದಪ್ಪ, ಎಲ್ಲ ನನ್ನ ಕರ್ಮ.
ಮಾವ, ಈ ವರ್ಷ ನಿನ್ನ ಆಸೆ ನೆರವೇರಿದರೆ ಏನಾಯಿತು? ಮುಂದಿನ ವರ್ಷ ಆ ನನ್ನ ತಂಗಿಯ ಮದುವೆಯನ್ನು ಮಾಡಿ ಮುಗಿಸಿದರಾಯಿತು.
ಶ್ರೀಕಾಂತ, ಮೊದಲು ನಾವು ಮನುಷ್ಯರಾಗಲು ವಿಚಾರಿಸೋಣ, ನಂತರ ಮದುವೆ ವಿಚಾರ ಮಾಡೋಣ.
ಆಗಲಪ್ಪ, ಇನ್ಮೇಲೆ ನಾನು ನಿಮ್ ಕೂಡ ಕೆಲಸಕ್ಕೆ ಬರ್ತೀನಿ. ನಿಮ್ಮನ್ನು ಕೆಲಸಕ್ಕೆ ಕಳಿಸಿ ನಾನು ಮನೆ ಕುಂದ್ರೋದು ಬೇಡಪ್ಪ.
ಅಣ್ಣ ಬೇಡಣ್ಣ ಬೇಡ. ನೀ ಕಲಿಸಿದ ಈ ನಿನ್ನ ತಮ್ಮ ಗಂಡು ಗಲಿಯಂತೆ ಗಂಡು ಗಚ್ಚಿ ಹಾಕಿ ಹಗಲಿರುಳು ದುಡಿದು ಆ ಧನಿಕನ ಸಾಲವನ್ನು ತೀರಿಸುವ ಧೈರ್ಯ ಈ ನಿನ್ನ ತಮ್ಮನಿಗಿದೆ ಅಣ್ಣ, ಈ ನಿನ್ನ ತಮ್ಮನಿಗಿದೆ.
ಹೌದು ಮಾವ, ನೀನು ದುಡಿಯಬಾರದು.
ಅಣ್ಣ, ಸಾಲಕ್ಕೆ ಹೆದರಿ ನಾ ಕಲಿತವನೆಂದು ಮರ್ಯಾದೆ ಗಂಜಿ ರಣ ಹೇಡಿಯಂತೆ ಜೀವಿಸುವ ಜನ್ಮ ನನ್ನದಲ್ಲಣ್ಣ. ಬಂದ ಕಷ್ಟಗಳಿಗೆ ಎದೆಗೊಟ್ಟು ನಿಲ್ಲುವಷ್ಟು ಧೈರ್ಯ ಈ ನಿನ್ನ ತಮ್ಮನಿಗಿದೆ ಅಣ್ಣ. ಅದಕ್ಕೋಸ್ಕರ ನೀನು ಕಷ್ಟದ ಕಣ್ಣೀರು ಹಾಕುವ ಕಾರಣವಿಲ್ಲಣ್ಣ. ಎಂಥ ದರ್ಪದ ಸರ್ಪ ಬಂದು ನಮ್ಮನ್ನು ಎದುರಿಸಿದ್ರು, ಆ ಸರ್ಪಕ್ಕೊಂದು ತೀರ್ಪು ಕೊಟ್ಟು ಆ ಸರ್ಪವನ್ನೇ ಸುಟ್ಟು ಹಾಕುವಷ್ಟು ಶಕ್ತಿ ಸಾಮರ್ಥ್ಯ ಈ ನಿನ್ನ ತಮ್ಮನಿಗಿದೆಯಣ್ಣ,
ಹೌದು ಮಾವ, ಧೈರ್ಯದಿಂದ ಬಾಳಿದರೆ ಬಂದಂತ ಕಷ್ಟಗಳೆಲ್ಲ ಪರಿಹಾರವಾಗುತ್ತವೆ. ಇಲ್ಲದಿದ್ದರೆ ಪರಿಹಾರವಾಗಲು ಸಾಧ್ಯವಿಲ್ಲ.
ಅಣ್ಣ, ಸಾಕಷ್ಟು ಕಲಿತು ನೌಕರಿ ಸಿಗದೆ ಕೂಲಿ ಕೆಲಸ ಮಾಡುವನು ನಿನ್ನ ತಮ್ಮನೊಬ್ಬನೇ ಎಂದು ತಿಳಿಯಬೇಡಣ್ಣ. ನನಗಿಂತ ಹೆಚ್ಚು ಕಲಿತ ವಿದ್ಯಾರ್ಥಿಗಳು ನೌಕರಿ ಸಿಗದೆ ಕೂಲಿ ಕೆಲಸ ಮಾಡುವವರು ಸಾಕಷ್ಟು ಜನರಿದ್ದಾರೆ ಅಣ್ಣ. ಕಷ್ಟಪಟ್ಟು ದುಡಿದು ಧರ್ಮದಿಂದ ದೊಡ್ಡ ಮನುಷ್ಯರಾದವರು ಸಾಕಷ್ಟು ಜನರಿದ್ದಾರೆ ಅಣ್ಣ. ಈ ಕಲಿಯುಗದಲ್ಲಿ ಹಣ ಗಳಿಸಬೇಕೆಂದರೆ ಅಣ್ಣ, ಈ ಕಲಿಯುಗದಲ್ಲಿ ಹಣ ಗಳಿಸಬೇಕೆಂದರೆ ಒಂದೇ ಮಾರ್ಗವಿಲ್ಲಣ್ಣ, ಸಾವಿರಾರು ಮಾರ್ಗಗಳಿವೆ ಅಣ್ಣ. ಅದಕ್ಕೆ ನೀನೇಕೆ ಚಿಂತಿಸುವೆ ಅಣ್ಣ? ಅದಕ್ಕೆ ನೀನೇಕೆ ಚಿಂತಿಸುವೆ?
ನಾನು ಚಿಂತಿಸುವುದಿಲ್ಲಪ್ಪ.
ಅಣ್ಣ? ಅಣ್ಣ, ಹಾಗಂತ ಈ ನಿನ್ನ ತಮ್ಮನ ತಲೆಯ ಮೇಲೆ ಕೈಯಿಟ್ಟು ಪ್ರಮಾಣ ಮಾಡಿ ಹೇಳಣ್ಣ.
ತಮ್ಮ ಚಂದ್ರು.
ಹೌದಣ್ಣ, ಹೌದು. ಚಿಂತೆ ಎಂಬುದು ಚಿತೆಗೆ ಆಹ್ವಾನ ನೀಡಿದಂತೆ. ಆದ್ದರಿಂದ ನಿನ್ನ ಆತ್ಮವನ್ನು ಸುಟ್ಟುಕೊಳ್ಳುವುದು ಬೇಡಣ್ಣ, ಬೇಡ.
ಮಾವ, ಬೇಕಾದಂತ ಕಾಯಿಲೆ ಬಂದರು ವಾಸಿ ಮಾಡಬಹುದು. ಆದರೆ ಚಿಂತೆ ಎಂಬ ಕಾಯಿಲೆಯನ್ನು ವಾಸಿ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ.
ಅಣ್ಣ,
ಆ ಚಿಂತೆ ಈ ನನ್ನ ಮಾವನಿಗೆ ಬೇಡ ಮಾವ.
ಅಣ್ಣ, ಸಂತೋಷದಿಂದ ನಕ್ಕು ನಲಿಯಬೇಕಾದ ನಮ್ಮ ಸಂಸಾರ ಅಣ್ಣ, ಸಂತೋಷದಿಂದ ನಕ್ಕು ನಲಿಯಬೇಕಾದ ನಮ್ಮ ಸಂಸಾರ ದುಃಖವೆಂಬ ಬೆಂಕಿಯಲ್ಲಿ ಸುಟ್ಟು ಸ್ಮಶಾನವಾಗಬಾರ್ದಣ್ಣ, ಸ್ಮಶಾನವಾಗಬಾರ್ದು ಅಣ್ಣ. ಅದಕ್ಕೋಸ್ಕರ ನೀನು ಕಷ್ಟದ ಕಣ್ಣೀರು ಹಾಕಬಾರ್ದಣ್ಣ. ಚಿಂತೆ ಬಿಟ್ಟು ಸಂತೋಷದಿಂದಿರುವೆನೆಂದು ಆಣೆ ಮಾಡಿ ಹೇಳಣ್ಣ.
ತಮ್ಮ ಚಂದ್ರು,
ಅಣ್ಣ,
ನಾನು ಸಂತೋಷವಾಗಿರ್ತೇನೆ.
ಬನ್ನಿ ಮಾಮ, ಏಕೆ ಈ ರೀತಿ ಚಿಂತಿಸುತ್ತಾ ನಿಂತಿದ್ದೀರಿ? ನೀವು ಕಾಫಿ ಕುಡಿಯುತ್ತೀರೋ ಇಲ್ವೋ? ಬನ್ನಿ ಮಾಮ.
ಸಂತೋಷದಿಂದ ನಕ್ಕು ನಲಿಯಬೇಕಾದ ನಮ್ಮ ಸಂಸಾರ, ಹೇ ಮಾತಾ ಗಡಿ ಚೌಡೇಶ್ವರಿ, ಸಂತೋಷದಿಂದ ನಕ್ಕು ನಲಿಯಬೇಕಾದ ನಮ್ಮ ಸಂಸಾರ ದುಃಖವೆಂಬ ಬೆಂಕಿಯಲ್ಲಿ ಸುಟ್ಟು ಸ್ಮಶಾನವಾಗಿ ಹೋಯಿತಲ್ಲೋ ಮಾರುತೇಶ್ವರ. ಹೇ ಮಾರುತೇಶ್ವರ, ನಿನಗೆ ನಮ್ಮ ಮೇಲೆ ಕರುಣೆ ಇಲ್ಲವೇ? ಈ ಬಡವರನ್ನು ಉದ್ಧಾರ ಮಾಡುವುದಿಲ್ಲವೇ? ನೀನು ದೇವರಲ್ಲ. ಏ ಕದ್ರು ಮುಂಡಿಗೆ ಹನುಮಂತನೇ, ಕಳ್ಳರಿಗೆ ಮಾತ್ರ ನೀನು ಒಲಿಯುತ್ತೀಯಲ್ಲ, ಈ ಬಡವರ ಮೇಲೆ ನಿನಗೆ ಕರುಣೆ ಇಲ್ಲವೇ? ಛ, ನೀನು ದೇವರಲ್ಲ, ಅಲ್ಲ ಅಲ್ಲ, ನೀನು ದೇವರಲ್ಲ. ಎಲ್ಲಿದೆಯೋ ದೇವಾ, ಎಲ್ಲಿದೆಯೋ ನ್ಯಾಯ, ಎಲ್ಲಿದೆಯೋ ದೇವಾ, ಎಲ್ಲಿದೆಯೋ ನ್ಯಾಯ, ತಕ್ಕನೆ ಕುಂತಿಹ ನಿನ್ನಯ ನ್ಯಾಯದ ತಕ್ಕಡಿ ಎಲ್ಲಿದೆಯೋ ದೇವಾ, ತಕ್ಕಡಿ ಎಲ್ಲಿದೆಯೋ, ಎಲ್ಲಿದೆಯೋ ದೇವಾ, ಎಲ್ಲಿದೆಯೋ ನ್ಯಾಯ, ಎಲ್ಲಿದೆಯೋ ದೇವಾ, ಎಲ್ಲಿದೆಯೋ ನ್ಯಾಯ, ತಕ್ಕನೆ ಕುಂತಿಹ ನಿನ್ನಯ ನ್ಯಾಯದ ತಕ್ಕಡಿ ಎಲ್ಲಿದೆಯೋ ದೇವಾ, ತಕ್ಕಡಿ ಎಲ್ಲಿದೆಯೋ, ಎಲ್ಲಿದೆಯೋ ದೇವಾ, ಎಲ್ಲಿದೆಯೋ ನ್ಯಾಯ. ಮೋಸವ ಮಾಡುವ ಕಳ್ಳ ಕದೀವರಿಗೆ ಇಲ್ಲಿದೆ ಜಯಕಾಲ, ದೇವಾ ಇಲ್ಲಿದೆ ಜಯಕಾಲ. ಮೋಸವ ಮಾಡುವ ಕಳ್ಳ ಕದೀವರಿಗೆ ಇಲ್ಲಿದೆ ಜಯಕಾಲ, ದೇವಾ ಇಲ್ಲಿದೆ ಜಯಕಾಲ. ಎಲ್ಲಿದೆಯೋ ದೇವಾ, ಎಲ್ಲಿದೆಯೋ ನ್ಯಾಯ, ಎಲ್ಲಿದೆಯೋ ದೇವಾ, ಎಲ್ಲಿದೆಯೋ ನ್ಯಾಯ, ತಕ್ಕನೆ ಕುಂತಿಹ ನಿನ್ನಯ ನ್ಯಾಯದ ತಕ್ಕಡಿ ಎಲ್ಲಿದೆಯೋ ದೇವಾ, ತಕ್ಕಡಿ ಎಲ್ಲಿದೆಯೋ. ಲಾಲ.
ಸೂರ್ಯ ಸೂರ್ಯ ಸೂರ್ಯ, ಎಲ್ಲಿ ಕೇಳಿದರೂ ಬರೀ ಸೂರ್ಯನದೇ ವಿಷಯ. ಆ ಸೂರ್ಯನನ್ನು ಹಿಡಿಯಲೇಬೇಕೆಂದು ಈ ನಗರವನ್ನೇ ಕಿತ್ತಾಡಿ ಹುಡುಕಿದರು ಅವನ ಸುಳಿವೇ ಸಿಗುತ್ತಿಲ್ಲವಲ್ಲ. ಅವನೇನಾದರೂ ತನ್ನ ಹೆಸರನ್ನು ಬದಲಾಯಿಸಿಕೊಂಡಿರಬಹುದೇ?
ಸ್ಟೇಷನ್ನಲ್ಲಿ ಬರೀ ಅವಂದೇ ಕಂಪ್ಲೇಂಟ್. ಅವನನ್ನು ಅರೆಸ್ಟ್ ಮಾಡುವ ಧೈರ್ಯ ಇದೆಯೋ ಇಲ್ಲವೋ ಎಂದು ಪಬ್ಲಿಕ್ ನಮ್ಮ ಡಿಪಾರ್ಟ್ಮೆಂಟ್ ಮೇಲೆ ಬಹಿಷ್ಕಾರ ಹಾಕುತ್ತಿದ್ದಾರೆ. ಅದನ್ನು ಕಂಡು ನಮ್ಮ ಆಫೀಸರ್ಸು 24 ಗಂಟೆ ಟೈಮ್ ಕೊಟ್ಟು ಆರ್ಡರ್ ಮಾಡಿದ್ದಾರೆ. ಅವರು ಕೊಟ್ಟ 24 ಗಂಟೆಗಳಲ್ಲಿ 10 ಗಂಟೆಗಳ ಕಾಲ ಕಳೆದೇ ಹೋಯಿತು. ಇನ್ನು ಉಳಿದಿರುವುದು 14 ಗಂಟೆಗಳು ಮಾತ್ರ. ಆ 14 ಗಂಟೆಗಳಲ್ಲಿ ಆ ಸೂರ್ಯನ ಕೈಗೆ ಬೇಡಿ ಹಾಕಿ ಅವನನ್ನು ಲಾಕಪ್ಪಿಗೆ ಹಾಕೇ ಹಾಕುತ್ತೇನೆ.